ಮೋಸ್ಟ್ಲಿ ಮಾಡಿಲ್ಲ ಅಂತ ಅನ್ಸುತ್ತೆ.
ಮಾಡ್ಸೋಣ ಬನ್ನಿ ಬಾಸ್, ಏನೋ ಅಡ್ವಾನ್ಸ್ ಟೆಕ್ನಾಲಜಿ ಇದೆ, ಮಾಡ್ಸೋಣ ಬನ್ನಿ.
ಸೊ ಅವ್ರ ಹತ್ರನೇ ಮಾಡಿಸೋ ಪ್ಲಾನ್ ಇದೆ.
ಅದೇನು ಅಲ್ವೇ?
ಸರ್, ಸಂಜಯ್ ದತ್ ಅವ್ರ ವಾಯ್ಸಿಗೆ ಯಾರು ಡಬ್ ಮಾಡ್ತಾ ಇದ್ದಾರೆ? ಅವರೇ ಮಾಡ್ತಿದ್ದಾರೆ?
ಅವರೇ ಅವರೇ ಅವ್ರ ಕೈಲೇ ಮಾಡಿಸ್ತೀವಿ, ಅವ್ರ ಕೈಲೇ ಮಾಡಿಸ್ತೀವಿ, ಅವ್ರ ಕೈಲೇ ಮಾಡಿಸ್ತೀವಿ.
ಕನ್ನಡದಲ್ಲೇ? ಕನ್ನಡ.
ಓಕೆ, ಅವ್ರ ಕೈಲೇ ಮಾಡಿಸ್ತೀನಿ. Thank you. And twenty fourth song ಬರ್ತಿದೆ, ಶಿವ ಶಿವ ಶಿವ.
Song ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಹಾಂ, ಎಲ್ಲ language, all language, Kannada, Telugu, Tamil, Malayalam and Hindi, ಎಲ್ಲ ಲ್ಯಾಂಗ್ವೇಜು, ಆಲ್ ಲ್ಯಾಂಗ್ವೇಜ್ ಬರ್ತದೆ.
ಎಲ್ಲ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಆಲ್ ಲ್ಯಾಂಗ್ವೇಜು ರಿಲೀಸ್ ಆಗುತ್ತೆ.
ಒಂದು ಒಳ್ಳೆ ಸಿಗ್ನೇಚರ್ ಸ್ಟೆಪ್ಸ್ ಇದೆ ಮೂವಿಯಲ್ಲಿ, ಈ ಸಾಂಗಲ್ಲಿ ಸಿಗ್ನೇಚರ್ ಸ್ಟೆಪ್.
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಒಳ್ಳೆ ಡ್ಯಾನ್ಸ್ ಇದೆ, ಒಳ್ಳೆ ಮಸ್ತ್ ಇದಿದೆ.
ನಿಮ್ಮ ಥರ.
ಆಮೇಲೆ ಪೆಪ್ ಸಾಂಗು ನೋಡೋಣ, ನೀವೆಲ್ಲ ನೋಡ್ತೀರ, ನೋಡ್ಬಿಟ್ಟು ಹೇಳಿ. ಕೆಲವ್ರು ಬೈತಾರೆ, ಕೆಲವ್ರು ಹೊಗಳ್ತಾರೆ, ಅವೆಲ್ಲ ಇದೆ, ತೊಂದರೆ ಇಲ್ಲ. ಚೆನ್ನಾಗಿ ನಾವು ನಾನು ನಾವು ಎಷ್ಟು ಶ್ರಮ ಬೀಳ್ ಎದ್ದು ಎಷ್ಟು ಶ್ರಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತೀವಿ ಅಷ್ಟೇ. ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ನೀವುಗಳು ಡಿಸೈಡ್ ಮಾಡ್ತೀರಾ, ಮಾಡಿ. Thank you, thank you so much.
Dhruv sir, ನೀವು ಯಾವ್ಯಾವ ಭಾಷೆಲಿ ಡಬ್ ಮಾಡ್ತಿದ್ದೀರಾ?
ಏನಣ್ಣ
ಏನಾದ್ರು ಏನಾದ್ರು ಬೇರೆ ಭಾಷೆಲಿ ಟ್ರೈ ಮಾಡಿದ್ದೀರಾ?
ಯಾವ್ಯಾವ ಭಾಷೆಲಿ ಡಬ್ ಮಾಡ್ತಾರೆ?
ಇದು? ಕನ್ನಡ ಕನ್ನಡ.
ಪ್ರೇಮ್ ಸರ್, ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ವಾಯ್ಸ್ ಎಲ್ಲೋ ಒಂದ್ ಕಡೆ ಬಂದೇ ಬರುತ್ತೆ ನಿಮ್ಮ ಡೈರೆಕ್ಷನ್ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ಯಾರಿಗಾರು ನೀವು ವಾಯ್ಸ್ ಕೊಟ್ಟಿರೋ?
ಈ ಎಲ್ಲ ಒಂದ್ ಕಡೆ ನೋಡೋಣ, ಯಾವ್ದೋ ಜಾಗ ಸಿಕ್ತಾಗ ಯಾರಾದ್ರೂ ಸೈಕಲ್ ಹೊಡೆದಾಗ ಮಾಡ್ಬಿಡ್ತೀನಿ ಬಿಟ್ರೆ ಹಂಗೆಲ್ಲ ಮಾಡಲ್ಲ ಗುರು. ಅಯ್ಯೋ ಇಲ್ಲ, ಸಾಂಗ್ಸ್ ಆಡಿದ್ದೀನಲ್ಲ, ಸಾಂಗ್ಸ್ ಆಡಿದ್ದೀನಿ, ಆಲ್ಮೋಸ್ಟ್ ಸಾಂಗ್ಸ್ ಆಡಿದ್ದೀನಿ.
ಅಲ್ಲ, ಹೌದು, ಎಲ್ಲ ಸಿನಿಮಾಗಳಲ್ಲೂ ನಿಮ್ಮ ವಾಯ್ಸ್ ಬಂದೇ ಬರುತ್ತೆ.
ಆ್ಯಂಡ್ ನೋಡೋಣ, ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾದ್ರೆ ಇರ್ತೀವಲ್ಲ, ಅವಾಗ ಅವಾಗ ಏನೋ ಒಂಚೂರು ಗುಡುಕ್ಸ್ಕೊತೀವಿ ಮಧ್ಯ. ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು, ಆ ವಾಯ್ಸ್ ಚೆನ್ನಾಗಿದೆ ಅಣ್ಣ ಮುಂದಕ್ಕೆ ಮಾಡು ಅಂತ, ಇಲ್ಲಾಂದ್ರೆ ಡಿಲೀಟ್ ಅಂತ ನನ್ನ ಮಗ ಅವನು.
ಸರ್, ಪ್ರೇಮ್ ಸರ್ ಅವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅನ್ನೋದು ಕಾಮನ್. ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ತೋರಿಸ್ತಾ ಇದ್ದಾರೆ?
ಇರುತ್ತೆ. ಈಗ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಸಾಂಗ್ ಒಂದು, ಈಗ ಅದು ಇಂಪಾರ್ಟೆಂಟ್, ಅದಾದ್ಮೇಲೆ ಸೆಂಟಿಮೆಂಟು.
ಓಕೆ, ಸೊ ಈ ಸಿನಿಮಾದಲ್ಲೂ ಸೆಂಟಿಮೆಂಟ್ ಇದೆ.
ಈ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ.
ಈ ಸೆಂಟಿಮೆಂಟ್ ಮುಲಾಜಿಲ್ದಂಗಿದೆ.
ವಿತೌಟ್ ಎಮೋಷನ್ಸ್ ನೀವು ನಾನು ಒಂದು ಹೇಳ್ಬೇಕು ಅಂತಂದ್ರೆ, ಇವತ್ತಿನವರೆಗೂ ಇಷ್ಟು ಸಿನಿಮಾಲಿ ಧ್ರುವ ಅವ್ರನ್ನ ನೀವು ನೋಡಿರೋಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಎಲ್ಲೋ ಒಂದ್ ಕಡೆ ನನ್ನ ಅಣ್ಣ ಅಂತ ಆಗ್ಲಿ, ತಮ್ಮ ಅಂತ ಆಗ್ಲಿ, ನನ್ನ ಮಗ ಅಂತ ಆಗ್ಲಿ, ಆ ಥರ ತುಂಬಾ ಪ್ರೀತಿ ಮಾಡ್ಬಿಡ್ತೀರಾ ಧ್ರುವ ಅವ್ರನ್ನ. ಅಂದ್ರೆ ಅಷ್ಟು ಇನ್ಸ್ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು. ಸೊ ಆ ಥರದ್ದೊಂದು ಪಾತ್ರ, ಆ ಪಾತ್ರ ಅಂದ್ಮೇಲೆ ನಿಮ್ಗೆ ಗೊತ್ತೇ ಇದೆ, ಎಮೋಷನ್ಸ್ ಇಲ್ಲದೆ ಚಾನ್ಸೇ ಇಲ್ಲ. ಚೆನ್ನಾಗಿ ಒಳ್ಳೆ ಥರ ಅಳಿಸ್ತಾರೆ, guarantee sir, no problem.
Sir, ನೀವು ಆಕ್ಟ್ ಮಾಡಿದ್ದೀರಾ ಸರ್ ಪ್ರೇಮ್ ಸರ್?
ಇಲ್ಲಪ್ಪ, ಏನೋ ಮೈದಾನಲ್ಲ ಮೀರೋ ನನಗೆ ಯಾಕೆ ಬೇಕು ಗುರು?
ಆಕ್ಟ್ ಏನು ಮಾಡಿದ್ದೀರಾ ಸರ್? ಪ್ರಮೋಷನ್ ಅಂತ ಬಂದಾಗ ಇಡೀ ಇಂಡಸ್ಟ್ರಿ ಎಕ್ಸಾಂಪಲ್ ಹೇಳೋದು ಫಸ್ಟ್ ಪ್ರೇಮ್ಸ್ ಅಂತ ಹೇಳ್ತಾರೆ ಸರ್. ಸೊ ಈ ಸಿನಿಮಾಗೆ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಆಲ್ರೆಡಿ ಪ್ರಮೋಷನ್ಸ್?
ಈ ಇವತ್ತಿನಿಂದ ಶುರು ಮಾಡಿದ್ದೀವಿ. ಎಲ್ಲ ನಿಮ್ಮ ಆಶೀರ್ವಾದಗಳು, ನಿಮ್ಮ ಸಪೋರ್ಟು. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. ಬೇರೆ ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ, ಬೇರೆ ಲ್ಯಾಂಗ್ವೇಜ್ಗಳಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ, ಬೇಡ ಅಂತ ಹೇಳಲ್ಲ.
ಹ್ಞೂ ಹೇಳಿ ಹೇಳಿ.
ಯಾಕಂದ್ರೆ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ. ಸೊ ಬೇರೆ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂದ್ರೆ ನಮ್ಮ ಲ್ಯಾಂಗ್ವೇಜ್ಗಳು ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು, ಕೈ ಮುಗಿದು ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ ಶುರುವಾಯ್ತು, ಮುಗಿದೇ ಹೋಯ್ತು ಇನ್ನೇನು. ಹ್ಞೂ.
ಓಕೆ,
ಪ್ರಮೋಷನ್ಗೆ ಶಿಲ್ಪಾ ಶೆಟ್ಟಿ ಮತ್ತು
ಸದ್ಯದಲ್ಲಿ ಬರ್ತಾರಾ?
ಈ- ಈ- ಇವ- ಇವ- ಇವತ್ತಿಂದ ಶುರು ಬ್ರದರ್, ಇವತ್ತಿಂದ ಶುರು.
ಹ್ಞೂ ಹೌದು ಹೌದೌದು.
ಒಂದೇ ಸರಿ ಆಗ್- ಆಗತ್ತಾ? So start step by step by step by step ಹೋಗ್ತಾ ಇದ್ವಿ.
Step by step, step by.
ಏನೋ ಗೊತ್ತಿಲ್ಲ, ನಾವು ಬಂದು ನಿಂತ್ಕೊಂಡು ಮಾಡ್ತಾ ಇದ್ದಾರೆ.
ಓಕೆ, ಇವತ್ತಿಂದ ಸ್ಟಾರ್ಟ್ ಮಾಡಿದೀವಿ, ಇವತ್ತಿಂದ ಶುರು ಆಗುತ್ತೆ, ಆಯ್ತಾ?
ಹ್ಞೂ ಇಲ್ಲ.
ಫಸ್ಟ್ ಬೆಂಗಳೂರಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಕರ್ನಾಟಕದಿಂದ.
ಹೌದು, ಇವತ್ತು ಬೆಂಗಳೂರು ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಂದ ಶುರು ಮಾಡೋಣ. ಅವಾಗಲೇ ನಮ್ಮ ಮನು ಹೇಳ್ತಿದ್ರು, ಓ ಶುರು ಆಯ್ತು, ಏನ್ ಒಂದು ಟೈಮಲ್ಲಿ ಒಂದು ಇದು ಮಾಡೋದು ಅದು ಮಾಡೋದು ಅದು ಮಾಡೋದು ಒಂದು ಐವತ್ತು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ. ಈಗ ಪ್ರಚಾರ ಅಲ್ವಾ, ಜನಕ್ಕೆ ರೀಚ್ ಆಗ್ಬೇಕಲ್ವಾ? ನಾವೇನ್ ನಾವೇನ್ ಶ್ರಮ ಬಿದ್ದಿದ್ದೀವಿ, ನಾವೇನ್ ಕಷ್ಟಪಟ್ಟು ಕೆಲಸ ಮಾಡಿದೀವಿ. ಹಗಲು ರಾತ್ರಿ ನಮ್ಮ ಬ- ಧ್ರುವರಾಗ್ಲಿ, ಪ್ರೊಡಕ್ಷನ್ ಆಗ್ಲಿ, ಹೀರೋಯಿನ್ ಆಗ್ಲಿ, ಎಲ್ಲಾರು ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ವಿ, ಅದನ್ನ ನಾವು ನಿಮ್ಗೆ ತೋರಿಸ್ಬೇಕಲ್ಲ. ಸೊ ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕು, ರೀಚ್ ಮಾಡ್ಬೇಕು. ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ. ಸೊ ಅಷ್ಟೇ, ಇನ್ನೇನಿಲ್ಲ.
ಸರ್, ಈ ಡಿಸೆಂಬರ್.
ಸರ್, ಆಲ್ರೆಡಿ ಬರುವ.